ಕ್ಯಾಂಡಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು, ಪ್ಲೀಸ್ welcome. So Kannada ಚಲನಚಿತ್ರರಂಗದಲ್ಲಿ ಈಗ ಆಲ್ರೆಡಿ ರಾಮ್ ಕಾಮ್ ಇರ್ಬೋದು ಅಥವಾ ಬೇರೆ ಬೇರೆ ಜಾನರ ಸಿನಿಮಾ ಬಂದಿದೆ. ಬಟ್ ಹಾರರ್ ಸಿನಿಮಾ ಅಂತ ಬಂದ್ರೆ ಡೆಫಿನೆಟ್ಲಿ ಸೂಪರ್ ಹಿಟ್ ಆಗುತ್ತೆ. ಯಾವಾಗ ಅಂದ್ರೆ ಅಷ್ಟು ಭಯವನ್ನ ಹುಟ್ಟಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನೀವು ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಸಿನಿಮಾ ಅಂತ ಮಾತಾಡೋದನ್ನ ಹೊರತುಪಡಿಸಿ ನಿಜವಾಗ್ಲೂ ನೀಲವಂತಿ ಸಿನಿಮಾ Kannada ಪ್ರೇಕ್ಷಕರಿಗೆ ಹೇಗೆ ತಲುಪುತ್ತೆ ತಲುಪುತ್ತೆ ಅನ್ನೋದಾದ್ರೆ?
ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಫಸ್ಟ್ ಆಫ್ ಆಲ್ ನೀವು ಬಂದಿರೋದೇ ನಂಗೆ ಖುಷಿ, ಯಾಕಂದರೆ ನೀವಿಲ್ಲದೆ ಸಿನಿಮಾ ಇಲ್ಲ. ಹಂಗಾಗಿ ಫಸ್ಟ್ ನಿಮಗೆಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಎಲ್ಲ ಮಾಧ್ಯಮ ಮಿತ್ರರಿಗೆ. ಹಾಗೆ ನಮ್ಮ ನಿರ್ದೇಶಕರು, ನಮ್ಮ ಪ್ರೊಡ್ಯೂಸರು, ಮತ್ತು ನಮ್ಮ ಹೀರೋಯಿನ್ನು, ಮತ್ತು ಡಿ ಒ ಪಿ, ಮತ್ತು ಇನ್ನೊಂದಷ್ಟು ಜನ ಸಹ ಕಲಾವಿದರಿಗೆ ಎಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ತದನಂತರ ನೀಲವಂತಿ ನೀಲವಂತಿ ಬಗ್ಗೆ ಹೇಳಬೇಕು ಅಂತಂದರೆ, ಇಷ್ಟು ದಿನ ನಾನು ಒಂದಷ್ಟು ಸಿನಿಮಾಗಳಲ್ಲಿ ವಿಲನ್ ಆಗಿ, ಖಳನಾಯಕನಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದೆ. ಆದರೆ ನನಗೆ ಈ ಹಿಂದೆ ಸಿಕ್ಸ್ಟೀನ್ ಸೆವೆಂಟೀನಲ್ಲೂ ನಾನೊಂದು ಹಾರರ್ ಸಿನಿಮಾ ಹೀರೋ ಆಗಿ ಫಸ್ಟ್ ಇಂಡಸ್ಟ್ರಿಗೆ ಬಂದಿತ್ತು. ಆ ಸಿನಿಮಾ ಆದಮೇಲೆ ಒಂದು ಆ ಸಕ್ಸಸ್ ಸಿಕ್ಕಿರಲಿಲ್ಲ ನನಗೆ. ಬೇಡ, ಒಂದಷ್ಟು ಖಳನಾಯಕನಾಗಿ ಸಿನಿಮಾಗಳನ್ನ ಮಾಡೋಣ, ನಾನು ಯಾರಂತ ಒಂದಷ್ಟು ಸಿನಿಮಾಗಳಿಂದ ನಾನು ಗುರುತಿಸ್ಕೊಳ್ಳೋಣ ಅಂದ್ಕೊಂಡು ಅದಾದಮೇಲೆ ಹೀರೋ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಒಂದಷ್ಟು ಸಿನಿಮಾಗಳು ಇವಾಗ ದೊಡ್ಡ ದೊಡ್ಡ ಪ್ರೊಡಕ್ಷನಲ್ಲಿ ಸಿನಿಮಾಗಳನ್ನ ವಿಲನ್ ಆಗಿ ಮಾಡಿದ್ದೀನಿ. ಅದಾದಮೇಲೆ ಹೀರೋ ಆಗಿ ಒಂದೇ ಥರದ ಸಿನಿಮಾಗಳನ್ನ ನಾನು ಮಾಡಬೇಕು ಅಂತ ಆಸೆಗಳು ಯಾವತ್ತೂ ಇರಲಿಲ್ಲ. ಅಂದರೆ ಒಂದು ಇವಾಗ ಒಂದು ಒಂದು ಪ್ರೀತಿ ಅಂದರೆ ಒಂದು LOVE ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ ಹೀರೋ ಆಗಿ, ಒಂದು MASS ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಇನ್ನೊಂದು ಸಿನಿಮಾನ ಈ ಹಾರರ್, ಯಾಕೆ ನಂಗೆ ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ ಹಾರರ್ ಸಿನಿಮಾ ಅಂದರೆ. ಅದೇ ಥರ ಇದೊಂದು ಒಳ್ಳೆ ಸಿನಿಮಾ ನೀಲವಂತಿ ಅನ್ನೋದು ಫಸ್ಟ್ ಇವ್ರು ಬಂದು ಅಪ್ರೋಚ್ ಮಾಡಿದಾಗ ಮುರಳಿ ಅವರು ಸಬ್ಜೆಕ್ಟ್ ಸಮಥಿಂಗ್ ಡಿಫ್ರೆಂಟ್ ಅಂದರೆ ಈ ಥರ ನನಗೂ ಒಂದು ಆಸೆ ಇತ್ತು, ಒಂದು ಹಿಸ್ಟಾರಿಕಲ್ ಅಂದರೆ ಆ ಒಂದು ಪಾತ್ರ ರಾಜನ ಪಾತ್ರದಲ್ಲಿ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಆವಾಗ ಆ ಕತೆ ಒಳಗಡೆ ಅದೊಂದು ರಾಜನ ಪಾತ್ರ ಇತ್ತು. ಅಂದರೆ ತುಂಬ ಇಷ್ಟೋ ತನಕ ಹೇಳಿದ್ರು ಆ್ಯಂಕರ್ ಅವರು ಏನಂತ, ಹಿಸ್ಟಾರಿಕಲ್ ಅಂತ. ಈ ಥರದೊಂದು ಸಬ್ಜೆಕ್ಟು ತುಂಬ ಚಾಲೆಂಜಿಂಗ್, ಅಂದರೆ ಯಾರೇ ಧೈರ್ಯ ಮಾಡಿ ಇದೊಂದು ಸಬ್ಜೆಕ್ಟ್ನ ತಗೋಬೇಕು, ಆ ಧೈರ್ಯ ಮಾಡಿ ನಾವು ತಗೊಂಡಿದ್ದೀವಿ. ಇಲ್ಲಿವರೆಗೂ ಇದೊಂದು ನೈಜ ಘಟನೆ, ಯಾರೂ ಟಚ್ ಮಾಡಿಲ್ಲ, ಅದನ್ನು ಟಚ್ ಮಾಡಿದ್ದೀವಿ ನಾವು ಇವತ್ತು. ನೋಡೋಣ, ಯಾಕೆ ಅಂದರೆ ರಿಸ್ಕ್ ಇಲ್ಲದೆ ಯಾವುದು ಆಗಲ್ಲ ಅಂತಲ್ಲ, ಅದೇ ಥರ ಒಂದು ದೊಡ್ಡ ರಿಸ್ಕ್ ತೊಗೊಂಡಿದ್ದೀವಿ. ಎಂಟೈರ್ ಟೀಮ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಈ ಸಿನಿಮಾನ ಸಕ್ಸಸ್ ಮಾಡೋಣ. ಯಾಕಂದರೆ ಹಾರರ್ ಅಂತ ಎಲ್ಲರೂ ನೋಡಿರ್ತಾರೆ ಒಂದಷ್ಟು ಸಿನಿಮಾಗಳನ್ನ ಕನ್ನಡದಲ್ಲಿ, ಆದರೆ ಇದು ಸಮಥಿಂಗ್ ಡಿಫ್ರೆಂಟ್. ಹಾರರ್ ಅಂದರೆ ಒಂದು ಫ್ಯಾಂಟಸಿ ಹಾರರ್ ಇದು. ನೀಲವಂತಿ ಅನ್ನೋದು ಹೇಳ್ಬೇಕು ಅಂತ ಹೇಳಿದ್ರೆ ಅದು ಕತೆ ಬಿಟ್ಕೊಟ್ರೆ ಈಗ ಸ ಚೆನ್ನಾಗಿರೋದಿಲ್ಲ. ಅಂದರೆ ಎಕ್ಸಾಂಪಲ್ ಹೇಳಪ್ಪ ಅಂದರೆ, ಇಷ್ಟು ದಿನ ನೋಡಿರೋ ಅಂಥ ಹಾರರಲ್ಲಿ ಬರೀ ಪಾಸಿಟಿವ್ ನೆಗೆಟಿವ್ ಅನ್ನ ದೆವ್ವಗಳನ್ನ ಆ ಥರ ನೋಡಿರ್ತೀರ, ಆದರೆ ಪಾಸಿಟಿವ್ ಆಗಿ ಒಂದು ನೀಲವಂತಿನ ನೋಡ್ತೀರಾ, ಆ ಥರದ್ದೊಂದು ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರಶ್ನೆಗಳಿದ್ರೆ ಕೇಳ್ಬೋದು. ಮತ್ತೆ
ಹಾಂ ಸರ್, ಹಾಂ
ರಾಜನ ಪಾತ್ರ ಮಾಡಿದ್ದೀರಾ, ಇನ್ನೊಂದು ಯಾವ್ದು ನೆನಪಿದೆಯಾ?
ಹಾಂ ಸರ್. ಸರ್ ಒಂದು ಇದರಲ್ಲಿ ಟೋಟಲ್ ನಂದು ಒಂದು ರಾಜನ ಪಾತ್ರ, ಮತ್ತೆ ಇನ್ನೊಂದು ಅಟ್ ಪ್ರೆಸೆಂಟ್ ಈ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಏನು ಲುಕ್ ಇದೆಯಲ್ಲ ಆ ಥರದೊಂದು ಅಂದರೆ ಡ್ಯುಯಲ್ ಶೇಡ್ ಇದೆ ಸರ್ ಇದರಲ್ಲಿ.
ಸೊ ಈ ಸಬ್ಜೆಕ್ಟಲ್ಲಿ ನಿಮಗೆ ಎಷ್ಟು ಸ್ಕೋಪ್ ಇದೆ? ಯಾಕಂದರೆ ಹೆಸರು ನೀಲವಂತಿ, ನಿಮ್ಮೊಂದು ಚಿತ್ರಗಳು ಬೇಕು, ನಿಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ?
ಅಂದರೆ ಎಲ್ಲರೂ ಅನ್ಕೋಬೋದು ನೀಲವಂತಿ ಅಂದ ತಕ್ಷಣ ಇದು ಫೀಮೇಲ್ ಲೀಡ್ ಸಿನಿಮಾ ಅಂತ. ಆದರೆ ಇದರಲ್ಲಿ ನೀಲವಂತಿ ಅಂತ ಒಂದು ಕ್ಯಾರೆಕ್ಟರ್ ಹೆಂಗಿದೆಯೋ ಆ ಯಕ್ಷ ಅನ್ನೋದು ಇನ್ನೊಂದು ಆಪೋಸಿಟ್ ಕ್ಯಾರೆಕ್ಟರ್. ಈ ಸಿನಿಮಾದಲ್ಲಿ ಕಂಪ್ಲೀಟ್ಲಿ ನೀಲವಂತಿ ಯಕ್ಷ ಅನ್ನೋದ್ರದೇ ಒಂದು ಸಬ್ಜೆಕ್ಟ್. ಅಂದ್ರೆ ಅವ್ರು ಹಿಂಗೆ ಆಪೋಸಿಟ್ ಅಲ್ಲಿ ಇರುತ್ತೋ ಅದೇ ಥರದಂಥ ಮೇಲ್ ಲೀಡ್ಗೂ ಅಷ್ಟೇ ಪ್ರಾಮುಖ್ಯತೆ ಇದೆ ಸರ್ ಇದರಲ್ಲಿ.
ಇದಕ್ಕಾಗೇನೋ ತಯಾರಿ, ಪೂರ್ವ ತಯಾರಿ ಏನೋ
ಸರ್ ತುಂಬಾ ದೊಡ್ಡ ತಯಾರಿ. ಆ, ಇಲ್ಲಿವರೆಗೂ ಕನ್ನಡದಲ್ಲಿ ಈ ಥರದ ಕಾಸ್ಟ್ಯೂಮ್ ಡಿಸೈನಿಂಗ್ ಯಾರೂ ಮಾಡಿಲ್ಲ ಅನ್ಕೋತೀನಿ. ಆ ಥರದೊಂದು ದೊಡ್ಡ ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೀವಿ. ಅದು ಸಕ್ಸಸ್ಸು ಆಗಿದೆ. ಆ ಥರ ಇನ್ನೂ ತಯಾರಿನಲ್ಲಿ ನಡೀತಾನೆ ಇದೆ. ಅದನ್ನ ಕಾಸ್ಟ್ಯೂಮ್ ಡಿಸೈನಿಂಗ್ ವರ್ಷಿಣಿ ಅಂತ ಅವ್ರು ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ಒಂದಷ್ಟು ಶೂಟನ್ನು ಮಾಡಿದ್ದಾರೆ. ಅದ್ರ ಮಧ್ಯದಲ್ಲಿ ಇದೇ ಥರ ಸರ್, ಅಂದ್ರೆ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಸರ್, ಕನ್ನಡದಲ್ಲಿ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಸರ್ ಇದು.
ಅಂದರೆ ಪುಸ್ತಕದಲ್ಲಿರುವಂಥ ಅಂಶಗಳೇ ಇರುತ್ತಾ, ಅದ್ರ ಜೊತೆಗೆ ಬೇರೆ ಬೇರೆ ಕಾಲ್ಪನಿಕ ಏನಾದ್ರು ಇರುತ್ತಾ?
ಹಾಂ ಸರ್, ಪುಸ್ತಕದಲ್ಲಿರೋ ಅಂಶಗಳನ್ನ ಇಟ್ಕೊಂಡು ಅದರಲ್ಲಿ ಕಾಲ್ಪನಿಕನ ನಾವು ಇವತ್ತು ಸಿನಿಮಾಗಳಿಗೆ ಏನು ಬೇಕು ಅದನ್ನು ಒಂದಷ್ಟು ಆ್ಯಡ್ ಆನ್ ಮಾಡ್ಕೊಂಡು ಮಾಡ್ತಿರೋಂಥ ಸಿನಿಮಾ ಸರ್ ಇದು.
ಯಾವೆಲ್ಲ ವಿಚಾರಗಳು ಬರ್ತವೆ?
ಆ, ವಿಚಾರಗಳು ಅಂತ ಹೇಳಿದ್ರೆ ಸರ್, ಅದೇ ಇವಾಗ ಒಂದು ಏನು ಕತೆ ಹೇಳಕ್ ಕೊಡಿ, ಒಂದು ಚಿಕ್ಕದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ಯಕ್ಷಿಣಿ ಅಂತ ಒಂದು, ಅಂದ್ರೆ ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಅಂದ್ರೆ ಮುಂದೆ ಇನ್ನ ಹಿಂದಿನ ಕಾಲದಲ್ಲಿ ಒಂದಷ್ಟು ಯಕ್ಷ ಯಕ್ಷಕನ್ಯೆಯರು ಯಕ್ಷಗಂಧರ್ವರು ಇರೋದು ಅಂತ, ಅವತ್ತಿನಿಂದ ಇಲ್ಲಿವರೆಗೂ ಪ್ರಕೃತಿನ ಯಾರು ಕಾಯ್ತಾ ಇದ್ದಾರೆ ಅನ್ನೋದೊಂದು ಒಂದೇನೋ ಇದೆ ಅನ್ನೋದು ನಾವು ಹಿಸ್ಟ್ರಿನಲ್ಲಿ ಓದಿರೋದು. ಆ ಸಬ್ಜೆಕ್ಟನ್ನ ತಗೊಂಡ್ ಬರ್ತಾ ಇದೀವಿ ಸರ್ ಅಷ್ಟೇ ನಾವು. ಹ್ಮ್ ಓಕೆ, ದಯವಿಟ್ಟು Kannada ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಎಲ್ಲರೂ Kannada ಸಿನಿಮಾಗಳನ್ನ ನೋಡಿ. ಹಾಗೆ ಈ ಥರದ್ದೊಂದು ಕಂಟೆಂಟು ಖಂಡಿತ ಕನ್ನಡದಲ್ಲಿ ಇಲ್ಲಿವರೆಗೂ ಏನ್ ನೋಡಿದಿರೋ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಆ ಥರದ್ದೊಂದು ಸಿನಿಮಾನ ಒಂದು ಹೊಸ ತಂಡ ತಗೋಬೋತಾ ಇದೀವಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಟೀಮನ್ನ ಇಟ್ಕೊಂಡು ನಾವು ಅಂದ್ರೆ ಈಗ ಮ್ಯೂಸಿಕ್ ಏನ್ ಮಾಡಿದ್ದಾರೆ, ಇದೊಂದು ಹೊಸ ತಂಡ, ಅವ್ರನ್ನೇ ಟ್ರೈ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಸರ್.
ನಂದೀಶ್
ಅವ್ರು ಬಂದಿಲ್ಲ ಸರ್, ಕಾರಣಾಂತರದಿಂದ ಅವ್ರಿಗೆ ಏನೋ ಶೂಟಿಂಗ್ ಇತ್ತಂತ ಬಂದಿಲ್ಲ, ಹೋಗಿದ್ದಾರೆ ಅವರು. ಅದೊಂದು ಹೊಸ ತಂಡ ಸರ್, ತುಂಬ ತುಂಬ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದ್ರು, ಅವ್ರನ್ನ ಇಟ್ಕೊಂಡು ಈ ಮ್ಯೂಸಿಕ್ ಮಾಡಿರೋದು ಸರ್ ನಾವು ಇವಾಗ.
ಚೆನ್ನಾಗಿ ಮಾಡಿದ್ದಾರೆ.
Thank you very much sir.
ಅಂದರೆ ಕತೆ ಎಷ್ಟು ಇಂಪಾರ್ಟೆಂಟು, ಹಾರರ್ ಕತೆಗೆ ಬಿ ಜಿ ಎಮ್ ಅಷ್ಟೇ.
ಅದು
ಖಂಡಿತ ಖಂಡಿತ ಸರ್. ಅದೇ ಒಂದೇನಂತ ಅಂತ ಹೇಳಿದ್ರೆ ಸರ್, ಒಂದಷ್ಟು ಪ್ರತಿಭೆಗಳು ನಾವು ಇಲ್ಲಿವರೆಗೂ ಈ ಹತ್ತು ವರ್ಷದಲ್ಲಿ ನೋಡಿರೋಂಥ ಪ್ರತಿಭೆಗಳೇನಿದ್ವೋ ಆ ಪ್ರತಿಭೆಗಳನ್ನೆಲ್ಲ ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿಗೆ ಇನ್ನೂ ಫೋಕಸ್ ಅಂದರೆ ಹೆಸರು ತಗೊಳಕ್ ಆಗಿರ್ಲಂತ ಹೊಸ ಪ್ರತಿಭೆಗಳನ್ನ ಇಟ್ಕೊಂಡು ಸಿನಿಮಾಗಳನ್ನ ಮಾಡ್ತಾ ಇದ್ದೀವಿ. ಹೊಸ ಮ್ಯೂಸಿಕ್ ಅಂದ್ರೆ ಮ್ಯೂಸಿಕ್ ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡಿ ಒ ಪಿ ಇನ್ನೇನು ಅವರು ಎಲ್ಲ ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಹಾಗಾಗಿ ಹೊಸ ಪ್ರತಿಭೆಗಳು ಒಂದಷ್ಟು ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಒಂದು ಸಾಂಗ್ಸ್ ಆಗಿರ್ಬೋದು, ಎಲ್ಲ ಹೊಸಗಳನ್ನ ತರ್ತಾ ಇದೀವಿ ಸರ್.
ಯಾರ್ಯಾರು ಬೇರೆ ಇದ್ದೀರಾ ಆರ್ಟಿಸ್ಟ್?
ಒಬ್ರು ಹೀರೋಯಿನ್ ಬಿಟ್ಟು ಉಳಿದ ಇನ್ನ ಇದ್ದಾರೆ.
ಇದ್ದಾರೆ ಸರ್, ಇನ್ನೂ ಇದ್ದಾರೆ. ಇನ್ನು ಇನ್ನು ಅಂದರೆ ಜೊತೆಗೆ ಕ್ಯಾರಿ ಆಗಂತ ನಾಲ್ಕೈದು ಪಾತ್ರಗಳಿದ್ದಾವೆ, ಅವರು ಇಲ್ಲೇ ಬಂದು ಕೂತಿದ್ದಾರೆ sir.
ಅದರಲ್ಲಿ.
ಶೂಟಿಂಗ್ ಯಾವಾಗ ಶುರು?
Sir, already shooting thirty percent complete ಆಗಿದೆ. ಈಗ ಆ್ಯಕ್ಚುಲಿ ಇವತ್ತು ನೈಟ್ ಶೂಟ್ ಇದೆ. ಅಂದರೆ ಪ್ರೆಸ್ ಮೀಟ್ ಮೊನ್ನೆ ಒಂದು ನಮ್ಮದು ಲೆವೆಂತ್ಗೆ ಪ್ರೆಸ್ ಮೀಟ್ ಇಡಬೇಕಾಗಿತ್ತು. ಕಾರಣದಿಂದ ನಮ್ಮ ರಾಜಕೀಯ ನಾಯಕರೊಬ್ಬರು ಹಿಂಗಾಗಿರೋದ್ರಿಂದ ನಾವು ಅವ್ರಿಗೇನು ಮಾ ಗೌರವನ ಸಲ್ಲಿಸಬೇಕು ಅನ್ನೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ, ಇವತ್ತು ಹಾಕ್ಕೊಂಡಿದ್ವಿ ಸರ್. ಹಾಗಾಗಿ.
ಎಷ್ಟು.